ಗಣಿಗಾರಿಕೆ ಬೇಡ, ಬೇಡ, ಬೇಡ.
ಗಣಿಗಾರಿಕೆ ಬೇಡ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಎಂಜಲು ತಿನ್ನುವ ಗಣಿ ಅಧಿಕಾರಿಗಳಿಗೆ, ಪಾಯ್ಖಾನೆ ತಿನ್ನ ಗಣಿ ಅಧಿಕಾರಿಗಳಿಗೆ, ಎಂಜಲು ತಿನ್ನುವ ಗಣಿ ಅಧಿಕಾರಿಗಳಿಗೆ ಸ್ವಾಭಿಮಾನ ಹೋರಾಟಕ್ಕೆ. ನೋಡಿ ಸ್ವಾಮಿ, ಗುಂಡ್ಲುಪೇಟೆ ತಾಲೂಕು ಬೆಟ್ಟದ ಮಾದಳ್ಳಿ ಗ್ರಾಮ. ಬೆಟ್ಟದ ಮಾದಳ್ಳಿ ಅಂತ ಹೆಸರು ಬರಬೇಕಾದ್ರೆ, ಈ ಬೆಟ್ಟ ಇರಬೇಕಾದ್ರೆ ಬೆಟ್ಟದ ಮಾದಳ್ಳಿ ಅಂತ ಗ್ರಾಮ ಬಂದಿರೋದು. ನೋಡಿ, ಇಲ್ಲಿ 15 ವರ್ಷದಿಂದ ಗಣಿಗಾರಿಕೆ ಮಾಡ್ತಾ ಇದ್ರು. ನಾವು ಗ್ರಾಮದವರು ಕೃಷಿನೇ ನಂಬಿ ಜೀವನ ಮಾಡ್ತಾ ಇರ್ತಕ್ಕಂಥ ಜನ. 15 ವರ್ಷದಿಂದ ಸತತವಾಗಿ ಹೋರಾಟ ಮಾಡಿ ಗಣಿಗಾರಿಕೆಯನ್ನು ನಿಲ್ಲಿಸಿರ್ತೀವಿ. ನೋಡಿ, ಈ ಬೆಟ್ಟದ ಮೇಲೆ ಮಹಾದೇವ್ ಪ್ರಸಾದ್ ಅವರು ಭಗೀರಥ ನೀರು ತಂದಾಗೆ 129 ಗ್ರಾಮಕ್ಕೆ ನೀರು ಸರಬರಾಜಾಗುತ್ತೆ. ಬೃಹತ್ ಕಾರಾಗದ ಟ್ಯಾಂಕ್ ಇದೆ. ಇಲ್ಲಿ ಗಣಿಗಾರಿಕೆ ಉದ್ಯಮಿಗಳು ಆಗಿಂದಾಗೆ ಬಂದು ಅಕ್ರಮವಾಗಿ ಅಳತೆ ಮಾಡೋದು ನುಸ್ಲಾಕ ಪ್ರಾರಂಭ ಮಾಡ್ತಾ ಇದ್ರೆ. ಯಾಕಂದ್ರೆ ಇದು ಚಿನ್ನದ ಗಣಿ. ನಾವು ನೋಡಿ, 400 ಎಕರೆ ಜಮೀನಿದ್ದು ಸರ್ಕಾರ ನಮ್ಗೆ ಯಾವುದೇ ಸಾಗುವಳಿ ಕೊಟ್ಟಿಲ್ಲ. ಇಂಥ ನಾಲೆಗಳಿಗೆ ಗಣಿ ಐಷಾರಾಮಿ ಉದ್ಯಮಿ ಮಾಡ್ತಕ್ಕಂಥ ಗಣಿಗಾರಿಕೆಗೆ ಅವಕಾಶ ಕೊಡಲು, ಪರವಾನಗಿ ಕೊಡಲು ಮುಂದಾಗಿದ್ದಾರೆ. ನಾವು 15 ವರ್ಷದಿಂದ ಹೋರಾಟ ಮಾಡ್ತಾ ಪ್ರತಿ ವರ್ಷ ನಾವು ಅರ್ಜಿ ಸಲ್ಲಿಸ್ತಾ ಬಂದಿದ್ರು ಕೂಡ ಆಗಿಂದಾಗೆ ಬಂದು ಅಳತೆ ಮಾಡೋದು ಮಾಡ್ತಾ ಇದ್ದಾರೆ. ಇದರಿಂದ ನಮಗೆ ಕೃಷಿ ನಂಬಿರ್ತಕ್ಕಂಥ ಜನಗಳಿಗೆ ನಮ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಗೆ 129 ಗ್ರಾಮಕ್ಕೂ ಕೆಳಗಡೆ ಒಬ್ನಲ್ಲ ಇನ್ನೊಂದು 16 ಜನ ಬಂದಾಗ ಕುಡಿಯೋ ನೀರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇವತ್ತು ಬೆಳಿಗ್ಗೆ ಬಂದಿದ್ದಾನೆ. आप कहाँ से आया, बोलो.
मैं
हाँ, बोलो बोलो.
अभी कहाँ से आए?
हाँ, आप किसने भेजा आपको?
मनीष सर ने भेजा है, आपके डिपार्टमेंट से आया।
ನೋಡಿ, ಇವ್ರಿಗೆ ಕನ್ನಡ ಭಾಷೆ ಬರಲ್ಲ. ಯಾರು ಹಿಂದಿ ಭಾಷೆ ಬರ್ತಕ್ಕಂಥವ್ರನ್ನ ಕರ್ಕೊಂಡ್ಬಂದು ಇಲ್ಲಿ CC camera ಹಾಕೊಂಡು ಅಳತೆ ಮಾಡ್ತಿರ್ತಾರೆ. ನಮ್ಗೆ ಗ್ರಾಮಸ್ಥರು ಸುದ್ದಿ ಮುಟ್ಟಿದಾಗ ನಾವೆಲ್ಲ ಬಂದಿರ್ತೀವಿ. ನಮ್ಗೆ ಯಾಕೆ ನೀವು ತೊಂದರೆ ಕೊಡ್ತಾ ಇದ್ದೀರಾ? ನೋಡ್ರಿ, ನಾವು ಬೆದ್ರೆ ದೇಶಕ್ಕೆ ಅನ್ನ ಹಾಕ್ತೀವಿ, ಪ್ರಾಣಿಗಳಿಗೆ ಆಹಾರ ಕೊಡ್ತೀವಿ. ಕಲ್ ತಿಂತೀರೇನ್ರಿ ರಾಜಕಾರಣಿಗಳೇ, ಭ್ರಷ್ಟ ಜಿಲ್ಲಾಧಿಕಾರಿಗಳೇ? ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಪೈಖಾನೆ ತಿನ್ರಿ, ಈ ಕೆಲಸ ಮಾಡದ ನೀವು. ನಮ್ಮ ಜಮೀನ್ಗೆ ನೀವು ಸಾಗುವಳಿ ಕೊಡ್ತಾ ಇಲ್ಲ, ಗಣಿಗಾರಿಕೆಗರಿಗೆ ಪರವಾನಗಿ ಕೊಡಗೆ ಕದ್ದು ಅಳತೆ ಮಾಡ್ತಾ ಇದ್ರ. ನಮ್ಗೆ ನೋಟಿಸ್ ಜಾರಿ ಮಾಡಿದ್ರೆ ಹೆಂಗೆ ಅಳತೆ ಮಾಡ್ತಾ ಇದ್ರೆ? ನಿಮ್ಮ ತಾತನ ಮನೆ ಅಂತ ಮಾಡ್ತಾ ಇದ್ರ. ರಾಷ್ಟ್ರೀಯ ಸಂಪತ್ತು ಇದು. ನೋಡಿ, ಬೆಳಗಾಯ್ತು ಅಂದ್ರೆ ಪ್ರಾಣಿ ಪ್ರಶ್ನೆ ಕಾಯ್ಬೇಕು ನಾವು, ದೇಶಕ್ಕೆ ಅನ್ನ ಹಾಕೋರು. ನಮ್ಗೆ ನೀವು ಜಮೀನ್ ಸಾಗುವಳಿ ಮಂಜೂರು ಅರ್ಥ ಮಾಡ್ತಾ ಇಲ್ಲ. ಉದ್ಯಮಿಗಳಿಗೆ ಹಣ ಸಿಗುತ್ತೆ ಅನ್ನೋ ಆಸೆಗೆ, ಪೈಖಾನೆ ತಿನ್ನೋ ಆಸೆಗೆ ನೀವು ಸರ್ವೆ ಮಾಡ್ತಾ ಇದ್ರ. ಇದನ್ನು ನಾವು ಖಂಡಿಸ್ತಾ ಇದೀವಿ. ಚಾಮರಾಜನಗರ ಜಿಲ್ಲೆ ಅಂತ ನಾವು ಹೋರಾಟ ಮಾಡ್ಬೇಕಾಗತ್ತೆ ಅಂತ ನಾನು ಈ ಮಾಧ್ಯಮದ ಮೂಲಕ ಎಚ್ಚರಿಸ್ತಾ ಇದ್ದೀನಿ.